ನಮಸ್ಕಾರ, ನನ್ನ ಹೆಸರು ಅಮೋಘ ಸಿದ್ಧ ಕಾರ್ಕಲ್ ಅಂತ. ಇದು ನನ್ನ ಫಾರ್ಮ್ ಲ್ಯಾಂಡ್ ಬಂದುಬಿಟ್ಟು ಮೊರಬ್ಗಿ ವಿಲೇಜು, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ, ಮಹಾರಾಷ್ಟ್ರದಲ್ಲಿದೆ ಇದು. ನಾನು ನೆಕ್ಸ್ಟ್ ಮಂತ್ ಫೆಬ್ರವರಿಯಲ್ಲಿ ಹತ್ತರಿಂದ ಹದಿನೈದನೇ ತಾರೀಕು ಒಳಗಡೆಯಾಗಿ ವಾಟರ್ ಮೆಲನ್ ಪ್ಲಾಂಟೇಶನ್ ಮಾಡೋದಿದೆ ಒಂದು ಎಕರೆಗಾಗಿ. ಒಂದು ಎಕರೆಗೆ ಬೇಕಾಗಿರುತ್ತೆ ನನಗೆ ಆರು ಸಾವಿರ ಬಿ ಪ್ಲ್ಯಾಂಟ್ಗಳು ಬೇಕಾಗುತ್ತೆ. ನರ್ಸರಿಯಲ್ಲಿ ಟ್ರೈ ಮಾಡಿದೆ, ಟ್ರಾನ್ಸ್ಪೋರ್ಟೇಷನ್ನು ಮತ್ತು minimum order twenty five thousand ಇರೋದ್ರಿಂದ ನಾವೇ ಕಲೆಕ್ಟ್ ಮಾಡ್ಕೋಬೇಕು ಆರೇಳು ಸಾವಿರ ಬೇಕಾದರೆ. ಅದಕ್ಕಾಗಿ ನಾನೇ ಟ್ರೈ ಮಾಡ್ತಾಯಿದ್ದೀನಿ. ಆಲ್ರೆಡಿ ಹಂಡ್ರೆಡ್ ಪರ್ಸೆಂಟ್ ಜರ್ಮಿನೇಷನ್ ಆಗಿದೆ, ನೋಡ್ಬೋದು. ಟೋಟಲ್ ಬಂದುಬಿಟ್ಟು ಆರು ಸಾವಿರ ಪ್ಲ್ಯಾಂಟ್ಗಳೇ ಬೇಕಾಗಿರೋದ್ರಿಂದ ನಾನು ಟೋಟಲ್ ಆರು ಪ್ಯಾಕೆಟ್ ಐದುನೂರ ಐವತ್ತು ಗ್ರಾಮ್ದು ಆರು ಪ್ಯಾಕೆಟ್ಗಳ ಸೀಡ್ಸ್ಗಳನ್ನು ತಂದಿರೋದು. ಇದರಿಂದ ನನಗೆ ಆರು ಸಾವಿರದ ಎಂಟುನೂರು, ಹೆಚ್ಚು ಕಡಿಮೆ ಆರು ಸಾವಿರದ ಎಂಟುನೂರು ಪ್ಲ್ಯಾಂಟ್ಗಳು ರೆಡಿ ಆಗುತ್ತೆ. ಅಂದರೆ ಅಷ್ಟು ಸೀಡ್ಗಳು ಬಂದಿವೆ, ನೋಡ್ಬೋದು ನೀವು. ಒಂದು ಅಕ್ಷಯ್ ಕಂಪ್ನಿ ಇದೆ, ಇದು ಒಂದು ಪ್ಯಾಕೆಟ್ಟು ಐವತ್ತು ಗ್ರಾಮ್ ತರಿಸಿದ್ದೀನಿ ಸುಮ್ಮ ಟ್ರಯಲ್ ನೋಡೋಕ್ಕೆ ಅಂತ. ಆಮೇಲೆ ಇದು ನಮ್ಮ ಕಡೆ ಬರೋದು ಮೆಲೋಡಿ, ಇದು ಕಲಶ್ ಕಂಪ್ನಿದು. ಇದು ಟೋಟಲ್ ಐದು ಪ್ಯಾಕೆಟ್ ತಂದಿರೋದು. ಇದು ಮೇನ್ ಮಾಡ್ಕೊಳ್ಳೋಕೆ ಏನೇನು ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ. Main grow first growing media important ಇದಕ್ಕೆ. ಗ್ರೋಯಿಂಗ್ ಮೀಡಿಯಾ ಆಲ್ರೆಡಿ ಯೂಸ್ ಮಾಡಿ ಉಳಿದಿರೋದು ಇಷ್ಟು ಉಳಿದಿದೆ ಇದು. ಇದು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡೋಕ್ಕೆ ಏನೇನು ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ಕೋಕೋಪಿಟ್ಟು ಒಂದು ಒಂದು ಬ್ರಿಕ್ಸ್ ಬರುತ್ತೆ, ಇದು ಐದು ಕೆ ಜಿ ತರಿಸಿದ್ದೀನಿ. ಐದು ಕೆ ಜಿದು ಟೋಟಲ್ ನಾಲ್ಕು ತರಿಸಿರೋದು, ಮೂರಷ್ಟೇ ಯೂಸ್ ಆಗಿದೆ. ಅದನ್ನು ಮೂರ್ನಾಲ್ಕು ಗಂಟೆ ನೀರಲ್ಲಿ ನೆನೆಗೆ ಹಾಕಬೇಕು. ನೆನೆಗೆ ಹಾಕಿದ್ಮೇಲೆ ಸ್ವಲ್ಪ ಪೀಸ್ ಪೀಸ್ ಮಾಡ್ಬೇಕು. ಅದರೊಳಗೆ ಮೂರ್ನಾಲ್ಕು ಗಂಟೆ ಆದಮೇಲೆ ಎಕ್ಸೆಸ್ ವಾಟ್ರನ್ನ ರಿಮೂವ್ ಮಾಡಿ ಅದರೊಳಗೆ ಸಮುದ್ರ ಕಡೆ ಇದು ಇದು ರೆಡಿ ಆಗೋದ್ರಿಂದ ಸಾಲ್ಟ್ ವಾಟ್ರು ಮತ್ತು ಸಮುದ್ರ ಮಣ್ಣು ಇರುತ್ತೆ, ಅದನ್ನು ಸ್ವಲ್ಪ ವಾಶ್ ಮಾಡ್ಕೊಳ್ಬೇಕು. ಒಂದು ಎರಡು ಮೂರು ಸಲ ನೀರು ಹಾಕಿ ಮಿನಿಮಮ್ ಒಂದು ಒಂದು ಸಲ ಎರಡು ಸಲ ಆದರೂ ಮಾಡ್ಕೋಬೇಕು.
ಅದಾದ್ಮೇಲೆ ಅದನ್ನು ಒಂದು ಪೇಪರ್ ಹಾಸಿ ಅದರಲ್ಲಿ ಒಂದು ಸ್ವಲ್ಪ ಸನ್ಲೈಟ್ಗೆ ಒಂದು half an hour one hour excess water moisture ಇದು ಕಮ್ಮಿ ಆಗಬೇಕು ಅದರಲ್ಲಿಂದ. ಅದಾದ್ಮೇಲೆ ವರ್ಮಿ ಕಂಪೋಸ್ಟ್ ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಅದರಲ್ಲಿ ಮಿಕ್ಸ್ ಮಾಡಬೇಕು. ಇದೇನಿದೆಯಲ್ಲ ಕೋಕೋಪೀಟನ್ನು ಇಪ್ಪತ್ತು ಲೀಟ್ರ್ ನೀರಿಗೆ ಐದು ಐದು ಕೆ ಜಿ ಒಂದು ಬ್ರಿಕ್ಸ್ ಹಾಕಿ ನೆನೆಕಿಡ್ಬೇಕು. ಅದಾದ್ಮೇಲೆ ಇದು ಪರ್ಲೈಟ್ ಅಂತ, ಸಾರಿ ಪರ್ಲೈಟು, ಇದು ರೂಟ್ ಡೆವಲಪ್ಮೆಂಟು ಮತ್ತು ಸಾಯಿಲ್ ಏರೇಷನ್ಗೆ ಹೆಲ್ಪ್ ಆಗುತ್ತೆ. ಟೆಂಪ್ರೇಚರ್ ಸಾಯಿಲ್ ಟೆಂಪ್ರೇಚರ್ ಕಮ್ಮಿ ಮಾಡುತ್ತೆ, ರೂಟ್ ರಾಟ್ ಕಡಿಮೆ ಆಗುತ್ತೆ, ಜರ್ಮಿನೇಷನ್ ಸ್ಪೀಡ್ ಆಗುತ್ತೆ ಇದ್ರ ಯೂಸ್ ಮಾಡೋದ್ರಿಂದ. ಇದು ನೋಡ್ಬೋದು ಪರ್ಲೈಟು ಥರ್ಮೋಕೋಲ್ ಥರ ಇದೆ, ಇದು ವೇಟ್ಲೆಸ್ ಇದೆ. ಅದು ಆದ ನಂತರ ಇದು ಐದು ಪ್ಯಾಕೆ ಐದು ಕೆ ಜಿ ಪ್ಯಾಕೆಟ್ ತರಿಸಿರೋದು ವರ್ಮಿಕೋಲೈಟು. ಇದನ್ನು ಇದು ರೂಟ್ ಹತ್ರ ಮಾಯ್ಶ್ಚರು ಮತ್ತು ಇದು ಡ್ರೈನೇ ವಾಟರ್ ಡ್ರೈನೇಜ್ ಆಗುತ್ತೆ. ಇದು ಹೋಲ್ಡ್ ಮಾಡುತ್ತೆ, ಇದು ನ್ಯೂಟ್ರಿಷನ್ನು ಮಿನರಲ್ಸು ಹೋಲ್ಡ್ ಮಾಡಿ ಇಟ್ಕೊಳ್ಳುತ್ತೆ. ಏರೇಷನು ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು ವರ್ಮಿಕೋಲೈಟು. ಎರಡು ಆದ್ಮೇಲೆ ಇದು ಪರ್ಲೈಟ್ ಏನಿದೆ ನನಗೆ ಒಂದು ಸಾವಿರದ ಅರವತ್ತೈದು ರೂಪಾಯಿಗೆ ಐದು ಕೆ ಜಿ ಬಂದಿದೆ. ಇದು ವರ್ಮಿಕೋಲೈಟು ನೈನ್ ಹಂಡ್ರೆಡ್ ನೈಂಟಿ ನೈನ್ಗೆ ಐದು ಕೆ ಜಿ ಬಂದಿದೆ. ನೆಕ್ಸ್ಟ್ ಇದು ಕೋಕೋಪಿಟ್ ಏನಿದೆಯಲ್ಲ ಒಂದು ಬ್ರಿಕ್ಸ್ಗೆ ಮೂರ್ನೂರು ರೂಪಾಯಿ ಬಂದಿದೆ. ಇದು ಇಲ್ಲೇ ಲೋಕಲ್ ಫಾರ್ಮರ್ ಹತ್ರ ಪರಿಚಯದವ್ರ ಹತ್ರ ತೊಗೊಂಡಿರೋದು ವರ್ಮಿ ಕಂಪೋಸ್ಟು. ನೆಕ್ಸ್ಟು ಈ ಕೋ ಕೋಕೋಪಿಟ್ಟನ್ನು ನಾವೇನು ನೆನೆಗೆ ಹಾಕಿರ್ತೇವೆ, ಇದು ಮಾಡಿರ್ತೇವಲ್ಲ, ಸ್ವಲ್ಪ ಬಿಸಿಲಿಗೆ ಬಿಟ್ಟ ಮ್ಯಾಗೆ ಅದನ್ನು ಸ್ವಲ್ಪ ಚಾಣಸಿ ಅದರೊಳಗಿನ ಕಸ ಕಡ್ಡಿ ಇದೇನಿದೆಯಲ್ಲ ಇದು ಸಪ್ರೇಟ್ ಮಾಡಬೇಕು. ಇದು ಒಂದು ಕ ಇದು ಒಂದು ಅರ್ಧ ಕೆ ಜಿ ಅಷ್ಟೇ ಬರುತ್ತೆ ಒಂದು ಬ್ರಿಕ್ಸಿಂದ. ಒಳ್ಳೆ ಕ್ವಾಲಿಟಿ ಕೋಕೋಪಿಟ್ ತೊಗೊಂಡ್ರೆ ಒಂದು ಅರ್ಧ ಕೆ ಜಿ ಬರ್ಬೋದು ಮ್ಯಾಕ್ಸಿಮಮ್. ನಂದು ಅಷ್ಟು ಬಂದಿಲ್ಲ ನಂದು. ಅದನ್ನು ಇದು ಚಾಣಸಿರೋ ಚೆನ್ನಾಗಿರೋದು ವರ್ಮಿ ಕಂಪೋಸ್ಟ್ನ ಅದ್ರ ಒಂದು ಬ್ರಿಕ್ಸ್ಗೆ ಒಂದು ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಮಿಕ್ಸ್ ಮಾಡಬೇಕು. ಆಮ್ಯಾಗೆ ಒಂದು ಪರ್ಲೈಟು ಒಂದೂವರೆ ಕೆ ಜಿ, ವರ್ಮಿಕೋಲೈಟು ಒಂದೂವರೆ ಕೆ ಜಿ ಮಿಕ್ಸ್ ಮಾಡಿದ್ದೀನಿ.
ನಮಗೆ ನೀರು ಫಸ್ಟ್ ಟೈಮ್ ಮಾಡೋದ್ರಿಂದ ನೀರು ಕೊಡೋದ್ರಲ್ಲಿ ಪ್ಲ್ಯಾಂಟಿಗೆ ಹೆಚ್ಚು ಕಡಿಮೆಯಾಗಿ ಪ್ಲ್ಯಾಂಟ್ ಫೇಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲ ಫಂಗಸ್ ಅಟ್ಯಾಕ್ ಆಗೋದು, ನೀರು ಜಾಸ್ತಿಯಾಗಿ ಹಿಂಗೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಇವು ಯೂಸ್ ಮಾಡೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಅಂತ ಯೂಸ್ ಮಾಡಿರೋದು. ಸ್ವಲ್ಪ ರೂಟ್ ರಾಟ್ ಕಡಿಮೆ ಆಗುತ್ತೆ, ಆಮ್ಯಾಗೆ ಫಂಗಸ್ ಕಡಿಮೆ ಆಗುತ್ತೆ, ನೀರು ಜಾಸ್ತಿಯಾಗಿ ಪ್ಲ್ಯಾಂಟ್ ಫೇಲ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತಲ್ಲ, ಅದಕ್ಕೆ ಇದು ಯೂಸ್ ಮಾಡೋದ್ರಿಂದ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ರೆಗ್ಯುಲರ್ ಯೂಸ್ ಮಾಡೋರಿಗೆ ಅದು ಯೂಸ್ ಮಾಡಲಿಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ನಡೆಯುತ್ತೆ ಅವರಿಗೆ. ಬಟ್ ನಮ್ಮ ನಾವು ಫಸ್ಟ್ ಟೈಮ್ ಮಾಡೋದ್ರಿಂದ ಯೂಸ್ ಮಾಡಬೇಕು ಅನಿಸ್ತು, ಹಾಗೆ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಲಿಲ್ಲ ಅಂದರೂ ಏನು ಪ್ರಾಬ್ಲಮ್ ಇಲ್ಲ, ಬರುತ್ತೆ ಅದು. ನೆಕ್ಸ್ಟು ಅದರಲ್ಲಿ ಒಂದು ಇಷ್ಟೆಲ್ಲ ಪ್ಲ್ಯಾಂಟಿಗೆ ಒಂದು ಎರಡು ಇವು ಎರಡು ಬಯೋಫಂಗಿಸೈಡು, ಇದೊಂದು ಐವತ್ತು ಗ್ರಾಮು ಟ್ರೈಕೋಡರ್ಮಾ ಮತ್ತು ಒಂದು ಐವತ್ತು ಗ್ರಾಮು ಸೂಡೋಮೋನಸ್ಸು ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂದರೆ, ಇದು ಕಲಶ್ ಕಂಪ್ನಿದು ಇದೆಯಲ್ಲ, ಇದು ಇದಕ್ಕೆ ಒಂಬತ್ತು ಟ್ರೇಗಳು ತುಂಬಿದೆ, ಹದಿಮೂರು ನೂರು ರೂಪಾಯಿ ಬಿದ್ದಿದೆ ಇದು. ಇದು ಐದು ಇದು ಅಕ್ಷಯ್ ಕಂಪ್ನಿದು ಸ್ವಲ್ಪ ಬೀಜ ದಪ್ಪ ಬರುತ್ತೆ ಇದು, ಅದರ ಎಂಟು ಟ್ರೇ ತುಂಬಿದೆ ಅದು, ಒಂದೂರ ಇಪ್ಪತ್ತಾರು ಕೆ ಬಿ ಟಿದು. ನೆಕ್ಸ್ಟ್ ಬಂದುಬಿಟ್ಟು ಈ ಗ್ರೋಯಿಂಗ್ ಮೀಡಿಯಾ ಏನು ರೆಡಿ ಮಾಡಿರ್ತೀವಲ್ಲ, ಇದು ಇದು ಸೀಡ್ಲಿಂಗ್ ಟ್ರೇದಲ್ಲಿ ಹಾಕಿ ಮತ್ತೊಂದು ಎಂಟಿ ಟ್ರೇ ತೊಗೊಂಡು ಅದರ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ, ಸ್ವಲ್ಪ ತಗ್ಗು ಬಿದ್ದಿರತ್ತಲ್ಲ ಅಲ್ಲಿ ನಿಬ್ ಕೆಳಗಡೆ ಮಾಡಿ ಬೀಜಗಳನ್ನು ಚುಚ್ಚಬೇಕು. ಎಲ್ಲ ಚುಚ್ಚಿದ ಮೇಲೆ ಒಂದು ಸಣ್ಣ ಒಂದು ಹಾಫ್ ಇಂಚಿಗಿಂತ ಕಮ್ಮಿ ಒಂದು ಲೇಯರ್ಗಳನ್ನು ಮೇಲೆ ಹಾಕಿ ಕ್ಲೀನ್ ಮಾಡಿ, ಸ್ವಲ್ಪ ಮಾಯ್ಶ್ಚರ್ ಕಮ್ಮಿ ಇದ್ದರೆ ಸ್ವಲ್ಪ ನೀರು ಹೊಡೆದು ಟ್ರೇಗಳನ್ನು ಒಂದರ ಮೇಲೆ ಒಂದು ಇಟ್ಟು, ಮಿನಿಮಮ್ ಇದು ನಮ್ಮದು ಕೆಳಗೆ ಇದೆಯಲ್ಲ ಇದು ಇದು ಮಲ್ಚಿಂಗ್ ಪೇಪರು ಬ್ಲ್ಯಾಕ್ ಮೇಲ್ ಮಾಡಿ ಏಳು ಟ್ರೇಗಳನ್ನು ಇಟ್ಟು ಒಂದರ ಮಗ್ಗಲಿಗೆ ಒಂದು ಏಳು ಏಳು ಟ್ರೇದ್ದು ಒಂದೊಂದು ಇದು ಇಡಬೇಕು. ಅದನ್ನ ಪೂರ್ತಿ ಮಲ್ಚಿಂಗನ್ನು ಮೇಲ್ಗಡೆ ಹಾಕಿ ಮುಚ್ಚಿ ಟೇಪಿಂದ ಇಲ್ಲ ಸ್ಟಿಕ್ಕರಿಂದ ಪ್ಯಾಕ್ ಮಾಡಿ ಏರಿಯೇಷನ್ ಒಳಗಡೆ ಹೋಗದಂಗೆ ನೋಡ್ಕೋಬೇಕು. ಎರಡು ಮೂರು ದಿನಗಳಾದ್ಮೇಲೆ ಓಪನ್ ಮಾಡಿ ನೋಡಬೇಕು. ಜರ್ಮಿನೇಷನ್ ಆಗಿದ್ರೆ ಬೇಗ ಬೆಡ್ ಮೇಲೆ ತಂದಿಡಬೇಕು. ಇಷ್ಟಾದ್ಮೇಲೆ ಟೆಂಪ್ರೇಚರ್ ಕಂಟ್ರೋಲ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದು ನೋಡ್ಬೋದು ನೀವು, ಇದು ಟೆಂಪ್ರೇಚರ್ ಎಷ್ಟಿದೆ ಇವಾಗ, ಹದಿನಾರು ಪಾಯಿಂಟ್ ಎಂಟು ಡಿಗ್ರಿ ಸೆಲ್ಸಿಯಸ್ ಇದೆ. ಆಮ್ಯಾಗೆ ಇದು ಟೆಂಪ್ರೇಚರ್ ಕಂಟ್ರೋಲರ್, ಇದು ಇದು ಆಟೋ ಕಟ್ಟಾಗಿ ಕೆಲಸ ಮಾಡುತ್ತೆ. ಇವು ಟೋಟಲಾಗಿ ನಾವಿಲ್ಲಿ ಆರು ಬಲ್ಬ್ ಹಾಕಿರೋದು, ಈ ಸಾರಿ ನಾಲ್ಕು ಬಲ್ಬ್ ಹಾಕಿರೋದು. ಮಿನಿಮಮ್ ಇದಕ್ಕೊಂದು ನಾಲ್ಕು ಐದು ಬಲ್ಬ್ ಹಾಕಿದರೆ ಸಫಿಷಿಯೆಂಟ್ ಆಗುತ್ತೆ. ಇದು ಟೆಂಪ್ರೇಚರು ನಾನು ಇದು ವಾಟರ್ ಮೆಲನ್ ಇದೆಯಲ್ಲ, ಗ್ರೋತ್ ಚೆನ್ನಾಗಿರುತ್ತೆ. Twenty five degree Celsius to thirty five degree ಸೆಲ್ಸಿಯಸ್ವರೆಗೆ ಇದ್ರದ್ದು ಗ್ರೋತ್ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮಿನಿಮಮ್ ಟ್ವೆಂಟಿ ಫೈವ್ ಸೆಟ್ ಮಾಡಿರೋದು, maximum thirty thirty degree Celsius set ಮಾಡಿರೋದು. ಈಗ ಏನು ಮಾಡುತ್ತೆ, ಇದು ಸ್ವಲ್ಪ ಕೋಲ್ಡ್ ಜಾಸ್ತಿ ಇರೋದು ಇವಾಗ. ಲೈಟ್ ಕಂಟಿನ್ಯೂ ಆನ್ ಇರುತ್ತೆ ಇಲ್ಲಿ ನೈಟ್ ಟೈಮಲ್ಲಿ. ಯಾವಾಗ ಟೆಂಪ್ರೇಚರು ತರ್ಟಿಗೆ ರೀಚ್ ಆಗುತ್ತಲ್ಲ, ಆಟೋಮೆಟಿಕ್ ಲೈಟ್ ಪವರ್ ಬಂದಾಗುತ್ತೆ. ಮತ್ತು ಕೋಲ್ಡ್ ಚಾಲೂ ಆದ್ಮೇಲೆ ರಿಟರ್ನ್ ಬರುವಾಗ ಟ್ವೆಂಟಿ ಫೈವ್ಗೆ ಆಟೋಮೆಟಿಕ್ ತಾನೇ ಸ್ಟಾರ್ಟ್ ಆಗುತ್ತೆ ಅದು ಬಲ್ಬ್ಗಳೆಲ್ಲ. ಹಾಗಾಗಿ ಒಂದು five ten degree Celsius variation ಆಗುತ್ತೆ. ಅದನ್ನು ಮೇಂಟೈನ್ ಮಾಡೋ ಸಲುವಾಗಿ ಈ ಶೆಡ್ಡು ಮತ್ತು ಲೈಟು ಎಲ್ಲ ಮ್ಯಾನೇಜ್ ಮಾಡಿರೋದು. ಇದು ಶೆಡ್ ಬಂದುಬಿಟ್ಟು ಎರಡು ಸಾವಿರಲ್ಲೇ ರೆಡಿಯಾಗಿದೆ, ಎರಡು ಸಾವಿರ ಖರ್ಚಾಗಿದೆ ಇದಕ್ಕೆ. ಒಂದು ಸಾವಿರ ಪಾಲಿಥೀನು, ಆಮೇಲೆ ಒಂದು ಸಾವಿರ ಪೈಪು. ಆಮ್ಯಾಗೆ ಇಲ್ಲಿ ಕೆಳಗಡೆ ಸಳಿ ಎರಡು ಎರಡು ಫುಟಿನ ಸಳಿ ಬೇಕಾಗುತ್ತೆ ಟೋಟಲ್. ಈ ಕಡೆ ಇದು, ಈ ಕಡೆ ಸೈಡ್ ಐದು ಹತ್ತು ಸಳಿ ಬೇಕಾಗಿದೆ. ಅವು ಇಲ್ಲೇ ನಮ್ಮಲ್ಲೇ ಇರೋದ್ರಿಂದ ಅವೇ ಕಟ್ ಮಾಡಿ ಹಾಕಿರೋದು, ಏನು ಅದಕ್ಕೇನು ಖರ್ಚಾಗಿಲ್ಲ ನಮ್ಮದು. ಇದು ಬಂದ್ಬಿಟ್ಟು ಮೇಲ್ಗಡೆ ಇರೋದು twenty five M M pipe. ಇದು ಸೈಡ್ ಸೈಡಲ್ಲಿ ಹಾಕಿರೋದು, ಸೈಡಲ್ಲಿ ಐದು ಲೈನ್ ಇದೆ, ಐದು ಪೈಪ್ ಹಾಕಿರೋದು. ಮ್ಯಾಗಿಲ್ ಮೇಲ್ಗಡೆ ಹಾಕಿರೋದು ಟ್ವೆಂಟಿ ಎಮ್ ಎಮ್ ಪೈಪು. ಇವು ಇಲ್ಲಿ ಹಿಡಿದು ವಿಡ್ತಲ್ಲಿ ವಿಡ್ತಿದೆ, ಎಲ್ ಒನ್ ಫೂಟ್ ಇದೆ ಇದು. ಲೆಂತಿಗೆ ಬಂದ್ಬಿಟ್ಟು twenty one twenty two foot ಇದೆ. ಇದನ್ನು ನಾವು ಫೈವ್ ಪಾಯಿಂಟ್ ಸೆವೆನ್ ಇಂಚ್ಗೆ ಒಂದು ಪೈಪ್ ಅಂತೆ ಟೋಟಲ್ ಐದು ಪೈಪ್ ಹಾಕಿರೋದು. ಇದು ಟ್ವೆಂಟಿ ಎಮ್ ಎಮ್ ಪೈಪ್ ಬಂದ್ಬಿಟ್ಟು ಏಯ್ಟಿ ರುಪೀಸ್ ಒಂದು ಸಿಕ್ಕಿದೆ ಮಾರ್ಕೆಟಲ್ಲಿ. ಇದೇನಿದು twenty five degree sorry twenty five M M pipe ಇದೆಯಲ್ಲ, ಇದು ನಮಗೆ sorry hundred rupees hundred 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 rupees ಬಿದ್ದಿದೆ. ಟೋಟಲ್ ಎರಡು ಸಾವಿರ, ಹೆಚ್ಚು ಕಡಿಮೆ ಎರಡು ಸಾವಿರ ಮುಗಿದಿದೆ ಅದು. ಏನು ಲೇಬರ್ ಅದು ಏನು ಖರ್ಚಾಗಿಲ್ಲ, ಎಲ್ಲ ನಾನೇ ಮಾಡ್ಕೊಂಡಿರೋದು. ಆಮ್ಯಾಗೆ ಇದು ಟಾಯ್ ಇದು ಏನಿದೆಯಲ್ಲ ಟಾಯ್ದು, ಇದು ನಮ್ಮ ಕೇಬಲ್ ಕಟ್ ಕೇಬಲ್ ಟೈ ಮಾಡೋಕೆ ಬೇಕಾಗತ್ತೆ. ನನ್ನ ಹತ್ರ ಆಲ್ರೆಡಿ ಸ್ಟಾಕ್ ಇದೆ, ಇದಕ್ಕೇನು ಮಾರ್ಕೆಟಿಂದ ತಂದಿಲ್ಲ ನಾನು. ಬರೀ ಪೈಪು ಮತ್ತು ಇದು ಟೆಂಪ್ರೇಚರ್ ಇದು ಚೆಕ್ ಮಾಡೋದು, ಅದೊಂದು ಟೆಂಪ್ರೇಚರ್ ಕಂಟ್ರೋಲರು ಇಷ್ಟೇ ಮಾರ್ಕೆಟ್ ಇರೋದ್ರಿಂದ ಇವು ಆನ್ಲೈನ್ ತರಿಸಿರೋದು. ಆಮೇಲೆ ಇವು ಇದೆಲ್ಲ ಫ್ಲೈಟ್, ಇದು ಟೋಟಲ್ ಆರು ರೂಪಾಯಿಗೆ ಒಂದು ಬಿದ್ದಿದೆ. ಇದರಿಂದ ಇದು ಫ್ಲೈಗಳು ಮತ್ತು ಯಾವುದಕ್ಕೂ ಇದು ಇರುತ್ತಲ್ಲ ಅವಕ್ಕೆಲ್ಲ ಟ್ರ್ಯಾಪ್ ಆಗುತ್ತೆ. ಇದಕ್ಕೆ ಅದು ಕಾಲು ಚಿಕ್ಟಾಸ್ಕೊಂಡು ಕೊಡಿರುತ್ತೆ. ಎರಡು ಸೈಡ್ ಸ್ಟಿಕ ಚಿಕ್ಟಾಸ್ ಎರಡು ಕಡೆ ಇದೆ ಇದು, ಈ ಸೈಡು ಮತ್ತು ಈ ಸೈಡ್ ಎರಡು ಸೈಡು. ಒಂದು ಪ್ಯಾಕೆಟಲ್ಲಿ ಇಪ್ಪತ್ತೈದು ಬರುತ್ತೆ, ಅದರಲ್ಲಿ ಒಂದು ಫೈವ್ ಇರುತ್ತೆ, ಬ್ಲೂ ಇದೆ. ಟೋಟಲ್ ಬಾಕಿ ಟ್ವೆಂಟಿ ಏನಿದೆಯಲ್ಲ ಯೆಲ್ಲೋ ಇದೆ. ಈ ಲೈಟಿಗೆ ಫ್ಲೈಗಳು ಅದಕ್ಕೆ ಅಟ್ರಾಕ್ಟ್ ಆಗಿ ಅಟ್ರಾಕ್ಟ್ ಆಗಿ ಅದಕ್ಕೆ ಹತ್ಕೊಂಡು ಕೊಂಡಿರುತ್ತೆ. ಥ್ರಿಪ್ಸು ಏನಾದರೂ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಆಗ ಇದು ಹಿಡ್ಕೊಳ್ಳುತ್ತೆ, ಕಮ್ಮಿ ಕಂಟ್ರೋಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಪ್ಲಾಸ್ಟಿಕ್ ಬಂದ್ಬಿಟ್ಟು ಡೈ ಇಷ್ಟು ದೊಡ್ಡದು ಒಂದು ವಿಡ್ತ್ ಇರೋದು ಸಿಗ್ ಮಾರ್ಕೆಟಲ್ಲಿ ಸಿಗಲಿಲ್ಲ ನನಗೆ. ಟೆನ್ ಫೂಟ್ ವಿಡ್ತ್ ಇರೋದು ಎರಡು ಜಾಯಿಂಟ್ ಮಾಡಿದ್ದೀನಿ. ಈ ಕಡೆ ಫಿಫ್ಟಿ ಪರ್ಸೆಂಟು, ಈ ಕಡೆ ಫಿಫ್ಟಿ ಪರ್ಸೆಂಟ್, ಎರಡು ಮಿಡಲ್ ಜಾಯಿಂಟ್ ಮಾಡಿದ್ದೀನಿ ಟೇಪಿಂದ. ಟೇಪ್ ನೋಡು, ಇದು ಸ್ಟಿಕ್ಕರ್ ನೋಡ್ಬೋದು ನೀವು. ಇದು ತರ್ಟಿ ಮೀಟರ್ ಟೇ ಸ್ಟಿಕ್ಕರಿಂದ ಮೇಲ್ಗಡೆ ಕೆಳಗಡೆ ಎರಡು ಸೈಡು ಹಚ್ಕೊಂಡಿದ್ದೀನಿ. ಆಮೇಲೆ ಇದು ಪಾಲಿಥಿನ್ ಪೇಪರ್ ಇದೆಯಲ್ಲ, ಐವತ್ತು ರೂಪಾಯಿ ಅಂದರೆ ಲೆಂತಿಗೆ ಎಷ್ಟು ಬಿ ಉದ್ದ ಇತ್ತು, ಕಟ್ ಮಾಡ್ಕೊಂಡ್ ಬಂದಿದ್ದೀನಿ ಆರು ಮೀಟ್ರು ಆರು ಮೀಟ್ರು ಮತ್ತು ವಿಡ್ತ್ ಮೂರು ಮೀಟ್ರ್ ಅಷ್ಟೇ ಇತ್ತು. ಇದು ಮೂರು ಮೀಟ್ರು, ಈ ಕಡೆ ಮೂರು ಮೀಟ್ರು, ಆರು ಮೀಟ್ರು ಕವರ್ ಆಗಿದೆ. ಉದ್ದಿಗೆ ಫೋರ್ಟಿ ಮೀಟ್ರ್ ಇದೆ, ಸಾರಿ ಫೋರ್ಟಿ ಫೂಟ್ ಇದೆ, ಅಂದರೆ ಟ್ವೆಲ್ವ್ ಮೀಟ್ರ್ ಇದೆ. ಆಮೇಲೆ ಇದು ಟೆಂಪ್ರೇಚರ್ ಕಂಟ್ರೋಲ್ ಆಗುತ್ತೆ. ಇದರಿಂದ ಒಂದೇ ಪ್ರಾಬ್ಲಮ್ ಏನಿದೆ ಅಂದರೆ ಸ್ವಲ್ಪ ಇದು ಟ್ರಾನ್ಸ್ಪರೆಂಟ್ ಇದೆ. ವೈಟ್ ಲೇಯರ್ ಇದ್ದಿದ್ದು ಪ್ಲಾಸ್ಟಿಕ್ ತಂದಿದ್ರೆ ಸ್ವಲ್ಪ ಸನ್ಲೈಟು ರಿಫ್ಲೆಕ್ಟ್ ಆಗಿ ಸ್ವಲ್ಪ ಒಳಗಡೆ ಟೆಂಪ್ರೇಚರ್ ಕಡಿಮೆ ಆಗ್ತಿತ್ತು ಡೇ ಟೈಮಲ್ಲಿ. ಸ್ವಲ್ಪ ಮಿಸ್ಟೇಕಿಂದ ಇದನ್ನು ಡೇ ಟೈಮಲ್ಲಿ ಹತ್ತು ಗಂಟೆ ನಂತರ ನಾಲ್ಕೂವರೆ ಗಂಟೆವರೆಗೆ ಈ ಪಾಲಿಥಿನ್ನ ಈ ಕಡೆ ತೆಗೆದು ಹೋಗೋದು, ಒಂದು ಫಿಫ್ಟಿ ಪರ್ಸೆಂಟ್ ಇಲ್ಲಿವರೆಗೆ ಅದೇನು ಸೆಡ್ನೆಟ್ ಇದೆಯಲ್ಲ ಮೇಲ್ಗಡೆ ಹಾಕಿ ಬಿಟ್ಟಿರ್ತೀನಿ. ನೈಟ್ ಟೈಮಲ್ಲಿ ಇದು ಪಾಲಿಥಿನ್ ಮತ್ತೆ ಇದು ಮಾಡಬೇಕಾಗಿದೆ. ಇದು ವೈಟ್ ಇದು ಇರೋದು ಮ್ಯಾಗ ಕೋಟಿಂಗ್ ಇರೋದು ಪಾಲಿಥಿನ್ ಇದ್ದರೆ ಸ್ವಲ್ಪ ಅದು ಟೆಂಪ್ರೇಚರು ಕಡಿಮೆ ಆಗ್ತಿತ್ತು ಅಂತ ಡೇ ಟೈಮಲ್ಲಿ ಅಂದ್ಕೊಂಡಿದ್ದು ಅನ್ಕೋತೀನಿ. ಇವಾಗ ಡೇ ಟೈಮಲ್ಲಿ ಹತ್ತು ಗಂಟೆ ನಂತರ ಟೆಂಪ್ರೇಚರು ಹೊರಗಡೆಗಿಂತ ಒಳಗಡೆ ಜಾಸ್ತಿ ಆಗಿಬಿಡುತ್ತೆ ಸನ್ಲೈಟಿಂದ. ಹೀಗಾಗಿ ವೈಟ್ ತೊಗೊಳ್ಳೋದು ಬೆಟರ್ ಅನಿಸುತ್ತೆ.
ನೆಕ್ಸ್ಟು ಇನ್ನೊಂದು ಮಿಸ್ಟೇಕ್ ಆಗಿರೋದು, ಇದು ಪ್ಲ್ಯಾಂಟ್ಗಳನ್ನು ಎರಡು ದಿವಸ ಹಚ್ಕೊಂಡಿರೋದು. ಇದು ಮುಂಚೆ ಹಚ್ಚಿದ್ದು ಆಲ್ರೆಡಿ ಜರ್ಮಿನೇಷನ್ ಆಗಿದೆ. ಒಂದು ಸ್ವಲ್ಪ ಎರಡನೇ ನೆಕ್ಸ್ಟ್ ಡೇ ಅಂದರೆ ಇದು ಹದಿನೇಳನೇ ತ ಹದಿನಾರನೇ ತಾರೀಕು ಹಾಕಿರೋದು. ಇದು ಹದಿನೇಳನೇ ತಾರೀಕಿಗೆ ಹಾಕಿರೋದು ಸ್ವಲ್ಪ ಲೇಟ್ ಆಗಿದೆ. ಅಂದರೆ ಸ್ವಲ್ಪ ಈಗ ಇನ್ನೂ ಹೊರಗಡೆ ಬರ್ತಾ ಇದೆ ಇವು. ಆದರೂ ಜರ್ಮಿನೇಷನ್ ಆಗಿದೆ, ಇವು ಭೀ ಬರ್ತಾ ಇದ್ದಾವೆ. ನಾಳೆ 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 ಬರ್ಬೋದು ಈವ್ನಿಂಗ್ ಈವ್ನಿಂಗ್ ಅಷ್ಟರಲ್ಲಿ.